ನಮಸ್ಕಾರ. ಕರಾವಳಿಯಲ್ಲಿ ಮಳೆ ಅಬ್ಬರ ಜೋರಾಗಿದೆ. ಮುಂಗಾರು ಮಳೆ ಪ್ರಾರಂಭವಾದ ಬಳಿಕ ಇದೇ ಮೊದಲ ಬಾರಿ ಈ ರೀತಿ ಮಳೆಯಾಗುತ್ತಿದೆ. ಈಗಾಗಲೇ ಹವಾಮಾನ ಇಲಾಖೆ ಕರಾವಳಿ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಘೋಷಿಸಿದ್ದು, ಮಳೆ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಂಗಳವಾರ ರಾತ್ರಿಯಿಂದ ಬುಧವಾರ ಬೆಳಿಗ್ಗೆಯವರೆಗೆ ಭಾರೀ ಮಳೆಯಾಗಿದ್ದು, ಮಂಗಳವಾರ ರಾತ್ರಿ ಒಂಬತ್ತು ಗಂಟೆಗೆ ಶುರುವಾಗಿದ್ದ ಮಳೆ ಬುಧವಾರ ಬೆಳಗ್ಗಿನವರೆಗೂ ಒಂದೇ ಸಮನೆ ಸುರಿಯುತ್ತಿತ್ತು. ಸುಮಾರು ಅರ್ಧ ಗಂಟೆ ಬಿಡುವು ಪಡೆದ ಬಳಿಕ ಮತ್ತೆ ಮಳೆ ಮುಂದುವರೆದಿದೆ. ಬುಧವಾರ ಬೆಳಿಗ್ಗೆ ಎಂಟು ಮೂವತ್ತರವರೆಗಿನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಬಂಟ್ವಾಳ ತಾಲೂಕಿನ ಮಂಚಿಯಲ್ಲಿ ಹದಿನೆಂಟು ಬಿಂದು ಎಂಟು ಸೆಂಟಿಮೀಟರ್, ಇರಾದಲ್ಲಿ ಹದಿನೈದು ಬಿಂದು ನಾಲ್ಕು, ಬಾಲ್ತೆಳದಲ್ಲಿ ಹದಿನಾಲ್ಕು ಬಿಂದು ಮೂರು ಐದು, ಬಾಳೆಪುಣಿಯಲ್ಲಿ ಹದಿನಾಲ್ಕು ಬಿಂದು ಒಂದು ಐದು, ಗೊಲ್ತಮಜಲಿನಲ್ಲಿ ಹನ್ನೆರಡು ಬಿಂದು ಮೂರು ಸೊನ್ನೆ, ವಿಟ್ಲ ಮಣ್ಣೂರುವಿನಲ್ಲಿ ಹನ್ನೊಂದು ಬಿಂದು ಏಳು ಐದು, ಮಂಗಳೂರು ತಾಲೂಕಿನ ಮಳವೂರಿನಲ್ಲಿ ಹನ್ನೆರಡು ಬಿಂದು ಒಂಬತ್ತು ಐದು, ಉಳ್ಳಾಲ್ ತಾಲೂಕಿನ ಕೋಟೆಕಾರ್ನಲ್ಲಿ ಹನ್ನೆರಡು ಬಿಂದು ಮೂರು ಐದು, ಬೋಳಿಯಾರ್ನಲ್ಲಿ ಹನ್ನೆರಡು ಬಿಂದು ಎರಡು ಐದು ಹಾಗೂ ಕಿನ್ಯದಲ್ಲಿ ಹನ್ನೊಂದು ಬಿಂದು ಒಂದು ಐದು ಸೆಂಟಿಮೀಟರ್ಷ್ಟು ಮಳೆಯಾಗಿದೆ ಎಂದು ಜಿಲ್ಲಾಡಳಿತದ ಮೂಲಗಳು ತಿಳಿಸಿವೆ. ಮಳೆಯ ಅಬ್ಬರ ಮುಂದುವರೆದಿದ್ದು, ಈಗಾಗಲೇ ಹವಾಮಾನ ಇಲಾಖೆ ಆರೆಂಜ್ ಅಲರ್ಟ್ ಘೋಷಿಸಿದೆ.